ಮುಂದಿನ ತಿಂಗಳಿಂದ ರಾಜ್ಯಾದ್ಯಂತ ನಾನೇ ಟೂರ್ ಮಾಡಬೇಕು ಅಂತಿದ್ದೀನಿ. ಅವ್ರು ದಲಿತರು ಮುಖ್ಯಮಂತ್ರಿ ಮಾಡ್ತಾರ? Yes, my support is there, come on. ಆಯ್ತು, ಸಿದ್ದರಾಮಯ್ಯ ಎರಡು ಸಲ ಆಯ್ತು, ಇನ್ನೆಷ್ಟು ಸಲ ಅದಾನು? ಸಿದ್ದರಾಮಯ್ಯ ಆದಿದ್ದು ಯಾರಿಂದ? ಇಲ್ಲಿ ಹೋದ್ ಸಲ ಅವನ ಎಲೆಕ್ಷನ್ ನಿಂತಾಗ ನಾ ಹೇಳ್ದೆ, ನೀನ್ ಬಾದಾಮಿಯಲ್ಲಿ ನಿಲ್ಲು, ಇಲ್ಲಿ ಸೋಲ್ತೀಯ. ನಾನೇ ಕರ್ಕೊಂಡು ಹೋಗಿ ಬಾದಾಮಿ ಚಿಮ್ಮನ್ ಕಟ್ಟಿ ಹೋಗಿ ಕೈ ಮುಗಿದೆ, ಯಾವಲ್ಲಿ ಸೋತ್ ಬಿಡ್ತಾನೆ, ನೀನು ಸೋತ್ರೆ ನಮ್ದೆಲ್ಲ ಕಷ್ಟ ಆಗತ್ತೆ, ಏನಾದ್ರು ಅವನು ಚಿಮ್ಮನ್ ಕಟ್ಟಿ ನನ್ನ ಜೊತೆಲಿ ನಿಂತರು ಇದ್ದವನು, ಎಲ್ಲರಿಗಿಂತ ಸೀನಿಯರ್ ಅವನು. ಗುಂಡ್ರಾಯರ್ ಮಿನಿಸ್ಟರ್ ಆಗಿದ್ದಾಗ ನಾ ಮಿನಿಸ್ಟ್ರು, ಚಿಮ್ಮನ್ ಕಟ್ಟಿ ಮಿನಿಸ್ಟ್ರು. ಆವಾಗ ಚಿಮ್ಮನ್ ಕಟ್ಟಿ ಒಪ್ಲಿಲ್ಲ. ಚಿಮ್ಮನ್ ಕಟ್ಟಿ ಹೆಂಡತಿ ಹೇಳ್ತು, ಇಲ್ಲ ಬಿಡು ಸಿದ್ದರಾಮಯ್ಯ ಬರ್ತಾನಂತೆ ಬರ್ಲಿ ಅಂತೇಳಿ. ಅವಾಗ ಸಿದ್ದರಾಮಯ್ಯ ಓ 30,000 ಗೆಲ್ತೀನಿ. ಆ ಮುದ್ದೆ ಮುಂಡೆ ಮಾದೇವಪ್ಪ ಇತ್ತು ಪಕ್ಕದಲ್ಲಿ, ಅದು ಹೇಳ್ತು, ಇಲ್ಲ ಇಲ್ಲ ನಾನು 40,000 ಗೆಲ್ತೀನಿ, ಮುಂಡೆ ನೀನೇ ಫಸ್ಟ್ ಸೋಲ್ತೀಯ ಅಲ್ಲಿ ಅಂತ. ಆ ರಿಸಲ್ಟ್ ಹಂಗೆ ಬಂತು. ಎಲೆಕ್ಷನ್ ಕೌಂಟಿಂಗ್ ನಡೀತಾ ಇದೆ. ಮಾರನೇ ದಿವಸ ಕೌಂಟಿಂಗು, ಸಿದ್ದರಾಮಯ್ಯ ಮನೆಯಲ್ಲರೂ ಸೇರವರೇ, ಗುಲಾಂ ನಬಿ ಆಜಾದು ಜನರಲ್ ಸೆಕ್ರೆಟರಿ. ನಾನು ಲೇಟಾಗಿ ಹೋದ್ರೆ ಟಿವಿಯಲ್ಲಿ ಬರ್ತಾ ಇದೆ, Siddaramaiah trailing behind 20,000, Mahadevappa out. Siddaramaiah ನನ್ನ ಕೈ ಮೇಲೆ ಕೈ ಇಟ್ಬಿಟ್ಟ, ನೀನು ಹೇಳ್ದಂಗೆ ಆಗ್ಬಿಡ್ತಾನೆ, ಬಾದಾಮಿ ಏನಾಗತ್ತೆ? ಇಲ್ಲ ಅಲ್ಲಿ ಗೆಲ್ತೀಯ ತಡಿ. 10,000 ಲೀಡ್ ಇದ್ದಿದ್ದು 1,000ಕ್ಕೆ ಬಂದ್ಬಿಡ್ತು. ಸಿದ್ದರಾಮಯ್ಯ ಹೇಳ್ದ, ಇಲ್ಲೂ ಹೋಗ್ತಾ ಇದೆಯಲ್ಲಯ್ಯ. ಇಲ್ಲ ಇಲ್ಲ, 800,000ದಿಂದ ನೀನು ಗೆಲ್ತೀಯ, ನಾನು ಮ್ಯಾನೇಜ್ ಮಾಡಿದ್ದೀನಿ. ಕೊನೆ ಚಿಮ್ಮನ್ ಕಟ್ಟಿ ಅಂತ ಒಬ್ಬ SP ಹತ್ರ ದುಡ್ಡು ಸಾಲ ತಗೊಂಡು 3,000 ಓಟ್ ಪರ್ಚೇಸ್ ಮಾಡಿದ್ವಿ ನಾವು. ಸೋಮಶೇಖರ್ ಅವರು ಹೇಳ್ತಾ ಇದ್ದೀನಿ, ನನಗೇನು ಹೆದರಿಕೆ ಇಲ್ಲ, ನಾನು ಬಹಿರಂಗ ರಾಜಾರೋಷ ಹೇಳ್ತಕ್ಕಂಥ ಇನ್ನು ಸಿದ್ದರಾಮಯ್ಯ ಎದುರಿಗೆ ಕುಂದಿರ್ಸ್ಕೊಂಡು ಭಾಷಣ ಮಾಡಿದ್ದೀನಿ, ನೀ ಹಿಂಗೆ ಮಾಡಿದ ಕಡೆ ಅಂತ ಹ್ಞೂ ಅಂತಾನೆ. 6 ತಿಂಗಳು ಆದ್ಮೇಲೆ ದುಡ್ಡು ಕೊಟ್ಟ ಅವನು. ಸಾಲ ಕೇಳಿ ಕೇಳ 6 ತಿಂಗಳಾದ್ಮೇಲೆ ದುಡ್ಡು ಕೊಟ್ರು ಅವ್ರು. ಇವೆಲ್ಲ ನಾವು ಮಾಡಿದ್ದೀವಿ. ಆದ್ರೆ ಅವ್ರು ಮುಖ್ಯಮಂತ್ರಿಯಾಗಿ ತಿಳ್ಕೋಬೇಕಾದಂಥವ್ರು. ದೇವರಾಜ ಅರಸರಿಗೆ ದುಡ್ಡು ಕೊಟ್ಟಿದ್ದ ವಿಷಯ ಹೇಳಿದ್ರು. ನನ್ನ ಮದುವೆ ಮಾಡಿಸದೆ ದೇವರಾಜ ಅರಸರು. ನನ್ನ ಹೆಂಡತಿ ಅರವಿಂದ ಪರಿಮಳ ಅಗರಬತ್ತಿ ಅವರ ಸೌಕಾರರು, ನಮ್ಮ ಮಾವರು ಪಾರ್ಟ್ನರು. ನನ್ನ ಹೆಂಡತಿ ಅವ್ರ ಮನೆಯಲ್ಲೇ ಬೆಳೆದಿದ್ದು. ನನ್ನ ಹೆಂಡತಿ ಹೆಸರು ಅವರೇ ಇಟ್ಟರು, ಶೈಲಾ ಅಂತ. ಸಾವಿರ ಹುಡುಗಿ ಬ್ರಾಹ್ಮಣರ ಹೆಸರು. ಅವಾಗ ನಾನು ಅಜೀಜ್ ಸೇಠ್ ಮಗಳಿಗೆ ಮದುವೆ ಮಾಡ್ಬೇಕು ಅಂತ ಯಾರೋ ಲೆಕ್ಕ ಹಾಕಿದ್ರು. ದೇವರಾಜ ಅರಸು ಹೇಳಿದ್ರು, ಬ್ಯಾಡ ಕಣ್ಲ, ಅದು ಮಾಡ್ಕೋಬೇಡ, ನಾನು ನಿನ್ನ ಮದುವೆ ಮಾಡ್ತೀನಿ ಅಂತೇಳಿ ನಮ್ಮ ತಂದೆ ತಾಯಿ ಕರೆಸಿ ನನ್ನ ಮದುವೆ ಮಾಡಿದ್ರು ಪ್ಯಾಲೇಸ್ನಲ್ಲಿ. ಖರ್ಚು ಅವರೇ ಹಾಕಿದ್ರು.
ನನ್ನ ಮನಸ್ಸಿನಲ್ಲಿತ್ತು, ಇವರು ಕೊನೆ ಕಾಲದಲ್ಲಿ ದುಡ್ಡಿಲ್ಲ. ನನಗೆ ಗೊತ್ತಾಗ ನಾನು ನನ್ನ ಹೆಂಡತಿ ಅಡುಗೆ ಮಾಡ್ಕೊಂಡು ಹೋದಾಗ ದಿಂಬಿನ ಕೆಳಗೆ ದುಡ್ಡಿಟ್ಟಾಗ ದೇವರಾಜ ನೋಡಿದ್ರು, ದುಡ್ಡು ನೋಡಿ ಹೇಳಿದ್ರಲ್ಲೇ, ಮುಂದೆ ರಾಜಕಾರಣದಲ್ಲಿ ಇರೋದು ನೀನು ಒಂದು ಮಾತು ಹೇಳ್ತೀನಿ ನಿನಗೆ ಬರ್ಕೋದು. ಏನು ಬುದ್ಧಿ ಅಂದ್ರು, ಅರಮನೆ ದುಡ್ಡು ಗುರುಮನೆ ದುಡ್ಡು ನಿಲ್ಲಲ್ಲ ಕಂಡ್ಲಾ, ನನ್ನ ಪರಿಸ್ಥಿತಿ ನೋಡಿದೆಲ್ಲ ಇದೇ ಪರಿಸ್ಥಿತಿ ಆಗತ್ತೆ, ರಾಜಕಾರಣದಲ್ಲಿ ಇರೋದು ನಿನ್ನ ಪಾಪದ ದುಡ್ಡು ಮಾಡಕ್ ಹೋಗಬೇಡ ಅಂತ. ಅವತ್ತು ಅವ್ರು ಹೇಳಿದ್ದು ಇವತ್ತು ನನ್ನ ತಲೆಯಲ್ಲಿದೆ. ದೇವರಾಜ ಅರಸನಂತ ಮನುಷ್ಯ ಹುಟ್ಟಕ್ಕೆ ಸಾಧ್ಯ ಏನ್ರಿ? ಈ ದೇಶದಲ್ಲಿ ಬ್ಯಾಕ್ವರ್ಡ್ ಕ್ಲಾಸು ದಲಿತರಿಗೆ ಗುರುತು ಹಚ್ಚಿ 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 ಮನೇಲಿದ್ದಂಥವ್ರಿಗೆಲ್ಲ ತಂದು ಸ್ಥಾನಮಾನ ಕೊಟ್ಟಂತ ಮಹಾನ್ ಭಾವ ಇವತ್ತು ಭಾರತ ರತ್ನ ಅವ್ರಿಗೆ ಕೊಡಬೇಕು, ಅವ್ರಿಗೆ ಕೊಡಬೇಕು ಭಾರತ. ಇವತ್ತು ಬೈರಾಮಕೃಷ್ಣ ಅವ್ರ ಮಗನಿಗೆ ಧನ್ಯವಾದ ಹೇಳ್ತೀನಿ. ಇಂಥ ಕಾರ್ಯಕ್ರಮಗಳು ಮೈಸೂರು ಹೊರಗಡೆನೂ ನಿಮ್ಮ ಎಡಗಡೆ ಸಮಾಜದವ್ರಿಗೆ ತಾಲೂಕು ಮಟ್ಟದಲ್ಲಿ ಹೋಗಿ ನೀವು ಯುವಕರು ಏನಿದ್ದೀರಿ ಹುಡುಗರು ಹೈಸ್ಕೂಲ್ಗಳಲ್ಲಿ ಶುರು ಮಾಡಿ ಇದನ್ನ. ಮುಂದೆ ಪರಿಸ್ಥಿತಿ ದೇಶದ ಏನಾಗುತ್ತೆ ಅಂತ ಯಾರೂ ಕಲ್ಪನೆ ಮಾಡೋಕ್ಕಾಗ್ತಾ ಇಲ್ಲ. ಈಗ ಭಾರಿ ಕೆಟ್ಟ ಪರಿಸ್ಥಿತಿ ಬರುತ್ತೆ. ಪರಿಸ್ಥಿತಿ ಕೆಟ್ಟದಾಗಿಂತ ಮುಂಚೆ ನಾವು ಒಂದಾಗಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಮುಂದಿನ ಬರ್ತಕ್ಕಂಥ ಪೀಳಿಗೆಗೆ ನಾವು ಕೊಡಬೇಕಾಗತ್ತೆ. ನಾನು ಮಂತ್ರಿ ಆಗೋದು ಮುಖ್ಯಮಂತ್ರಿ ಆಗೋದು ದೊಡ್ಡದಲ್ಲ. ಎಂದು ಒಬ್ಬ ದಲಿತ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಆಗಿ ಕೂರ್ತಾನೋ ಅಂದು ನನ್ನ ಸಮಾಧಾನ ಆಯಿತು ಮನಸ್ಸಿಗೆ ಅಂತ ಹೇಳ್ತಾರೆ.